ಅಣ್ಣ ಅಣ್ಣ, ನನ್ಗದೆಲ್ಲ ಗೊತ್ತಿಲ್ಲ. ನನಗೆ ತಿಪ್ಪೇಸ್ವಾಮಿ ಬಿಟ್ಟು ಇರಕ್ಕಾಗ್ತಿಲ್ಲ. ನನಗೆ ತಿಪ್ಪೇಸ್ವಾಮಿ ಬೇಕು ಅಂದ್ರೆ ಬೇಕು, ನನ್ ಕರ್ಕೊಂಡ್ ಬಾ. ಅಮ್ಮ ತಾಯಿ ಜಗನ್ಮಾತೆ ಜಗಜ್ಜನನಿ, ಹಾ ಎಲ್ಲಿದ್ದಮ್ಮ ನಿನ್ ತಲೆ ಎಲ್ಲಿತ್ತಮ್ಮ? ಅಲ್ಲ, ನೀನ್ ಬೇಕು ಅಂದಾಗ ಬೇಕು, ಬ್ಯಾಡ ಅನ್ನಕ್ ಬೇಡ, ಅದೇನು ವಸ್ತುನ? ಹಾ ಚೆನ್ನಾಗಿ ವೈದ್ಯನ್ ಬೈದ್ ಕಳಿಸ್ಬಿಟ್ಟು ಇವಾಗ ನಂಗೆ ತಿಪ್ಪೇಸ್ವಾಮಿನ ಬಿಟ್ಟು ಇರಕೇ ಆಗ್ತಿಲ್ಲ ಅಂತ ರಾಗ ಹೇಳ್ತೆ ಕೂತಿದ್ಯಲ್ಲ. ಹಾ ಅಂತೇಳು ಅವನನ್ನ ಮದ್ವೆ ಆಗ್ಬೇಕು, ಅದನ್ನ ಬಿಟ್ಬಿಟ್ಟು ಯಾವ ವೈದ್ಯನಿಗೆ ಬೈದ್ ಕಳಿಸ್ಬಿಟ್ರೆ? ಏನ್ ಹೇಳಿದ್ರಿ ನೀವು? ಏನ್ ಹೇಳಿದ್ರಿ? ಹಾ, ತಿಪ್ಪೇಸ್ವಾಮಿಗೆ ಬೈದ್ ಕಳಿಸ್ತಲ್ಲ, ನಿಂಗೇನ್ ತಲೆಗಿಲೆ ಕೆಟ್ಟಾಯ್ತಾ ಅಂತ ಹೇಳಿದ್ದು. ಅದಲ್ಲ ಅದಲ್ಲ, ಅದಾದ್ಮೇಲೆ ಏನ್ ಹೇಳಿದ್ರಿ? ಅಯ್ಯ, ನಾನೇನ್ ಹೇಳ್ದೆ? ನೀವು ತಿಪ್ಪೇಸ್ವಾಮಿನ ಮದ್ವೆ ಆಗು ಅಂತ ಹೇಳ್ತಿದ್ದೀರಾ? ಹೌದು ಅಂದೆ. ಹಾ, ಆಗ್ಬೇಕಾಗಿತ್ತಲ್ಲ. ಹಾ, ನಿಂಗೋಸ್ಕರ ಅಂತಾನೆ ತಾನೇ ಹುಡುಗನ ನೋಡಿದ್ದು. ನೀ ನೋಡಿದ್ರೆ ಬಾಯಿ ತುಂಬಾ ಬೈದಿ ಕಳಿಸ್ಬಿಟ್ಟೆ. ಇವಾಗ ಹಾ ಬೇಕು ಅಂದ ಕರ್ಕೊಬರಕ್ಕೆ, ಹಾ ಹುಡುಗ ಬೇಕು ಅಂದಾಗ ಬಂದ್ಬಿಡಕ್ಕೆ ಅದೇನು ಗೊಂಬೆ ಸಾಮಾನ? ಓ ನನ್ನ ಮುದ್ದಿನ ಹತ್ಕೆಯೇ, ನೀನ್ ಇಷ್ಟೊಂದು ತುಂಬಾ ಒಳ್ಳೆಯವಳ. ಏನೋ ವರ್ಷನೇ ಚೇಂಜ್ ಐತೈತಲ್ಲಪ್ಪ. ರೀ ಕಾಪಾಡ್ರಿ, ಯಾಕೋ ನಿನ್ ತಂಗಿ ಮತ್ತೆ ಏನೇನೋ ಮಾತಾಡ್ತಾವಳೆ. ಅದಕ್ಕೆಮ್ಮ ನಾನೇನು ಮಾಡ್ತೀನಿ ಅಂತ ನೀನು ಇಷ್ಟೊಂದು ಖುಷಿ ಖುಷಿಯಾಗಿರೋ ವಿಷಯ ಹೇಳಿದ್ರೆ ನನಗಂತೂ ನಿನ್ನ ಮೇಲಿರೋ ಕೋಪ ಎಲ್ಲ ಒಂದೇ ಕ್ಷಣ ಪಟ್ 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 ಪಟ ಅಂತ ಈ ದೃಷ್ಟಿ ತೆಗ್ದಾಕ್ತಾರಲ್ಲ, ಹಾ ಪೊರ್ಕೆ ಕಡ್ಡಿಲಿ, ಅದೇ ಥರ ಆ ಕೋಪ ಎಲ್ಲ ಪಟ್ ಪಟ್ ಪಟ ಅಂತ ಹೊಂಟೋಯ್ತು. ನೀ ನನ್ನನ್ನು ಇವಾಗಂತೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನೋಡು. ನಾನಾ ನಿನ್ನನ್ನ ಏನಂತ ಅರ್ಥ ಮಾಡ್ಕೊಂಡಿದ್ದೀನಿ? ಇವಾಗ ನಾನು ಏನು ಹೇಳ್ಬಾರ್ದು ಹೇಳ್ಬಿಟ್ಟೆ? ಮತ್ತೆ ನನ್ನ ಮನಸ್ಸಲ್ಲಿ ಇರೋದನ್ನ ನೀನು ಡೈರೆಕ್ಟಾಗಿ ಹೇಳ್ಬಿಟ್ಟೆ. ಹಾಗಾದ್ರೆ ನೀನು ತಿಪ್ಪೇಸ್ವಾಮಿನ ನನಗೋಸ್ಕರ ಕರ್ಕೊಂಡು ಬಂದಿದ್ಯಾ? ಹಾಗಾದ್ರೆ ನನಗೂ ಅವನಿಗೂ ಮದುವೆ ಮಾಡಿಸ್ತೀಯಾ?
ಅಲ್ಲ, ನಾನು ನೋಡಿದ್ರೆ ಬಿರ್ಬಿರ್ನೆ ಕಷಾಯ ಮಾಡ್ಕೊಂಡು ತಕೊಂಬಂದಿದ್ದೀನಿ. ಈ ಬೆಣ್ಣು ನೋಡಿದ್ರೆ ಚೆನ್ನಾಗಿ ಮಾತಾಡ್ತೈತೆ. ಗೌಡ್ರು ನೋಡಿದ್ರೆ ಏನೋ ಆಗ್ಬಿಟ್ಟೈತೆ ನನ್ನ ತಂಗಿಗೆ ಅಂತ ಹೇಳಿದ್ರು. ಅಯ್ಯೋ, ನಾನು ನೋಡು ಎದ್ನೋ ಬಿದ್ನೋ ಅಂತ ಪಾಪ ನನ್ನ ಹೆಂಡತಿಗೆ ಕಾಪಿನೂ ಕೈಸ್ಕೊಟ್ಟಿಲ್ಲ. ಅವಳು ಹೋಗ್ತಾರಿ, ನಂಗೆ ಕಾಪಿ ಕೈಸ್ಕೊಂಡು ಕೊಟ್ಬಿಟ್ಟು ಹೋಗ್ರಿ, ತುಂಬ ತಲೆ ನೋಯ್ತೈತೆ ಅಂತ ಕೇಳ್ತು. ಈ ಹೆಣ್ಣು ನೋಡಿದ್ರೆ ಚೆನ್ನಾಗೇ ಮಾತಾಡ್ತೈತಲ್ಲ ಅಂತಿದ್ರಲ್ಲಿ ಯಾಕೆ ನನ್ನನ್ನು ಕರ್ಸಿದ್ರು?
ಅದಕ್ಕೆ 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 ನಂಗಂತೂ ತುಂಬಾ ಖುಷಿ ಆಗ್ತಿದೆ. ನನಗೆ ಮದ್ವೆನಾ, ನನಗೆ ಮದ್ವೆನಾ? ಅವ್ವ, ಹಂಗೆಲ್ಲ ಹೇಳಕ್ ಹೋಗ್ಬೇಡ. ನಿಂಗೆ ಮದ್ವೆ ಮಾಡುವ ಅಂತ ಇದ್ದದ್ದು. ಹಾ, ಒಳ್ಳೆ ಕಲ್ಪನಾ ಕಲ್ಪನೆ ಹೀರೋಯಿನ್ ಇದ್ದಂಗೆ. ಆ ನಾನು ಬಂದೆ ನಾನು ಹೋದೆ ಅನ್ನಂಗೆ ನೀನು ಮದ್ವೆನಾ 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 ಅಂತ ಹೇಳಕ್ ಹೋಗ್ಬೇಡ, ಭಯ ಆಗೋಗುತ್ತೆ. ಅಯ್ಯೋ ಸುಮ್ಮನಿರಿ. ಅದಕ್ಕೆ ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನೀವಂತೂ ನನ್ನನ್ನು ರೇಗಿಸಿದ್ ಸಾಕು. ಅದನ್ನೆಲ್ಲ ಬಿಡಿ. ಯಾವಾಗ ಮದುವೆ ಮಾಡ್ತೀರಾ? ಯಾವ ದಿನ ಮಾಡ್ತೀರಾ? ಹಾಗಾದ್ರೆ ನಾನು ತಿಪ್ಪೇಸ್ವಾಮಿ ಜೊತೆನೆ ಯಾವಾಗಲೂ ಇರ್ಬೋದಾ? ಹೇಳಿ ಅದಕ್ಕೆ, ಹೇಳಿ. ಏನು ಯೋಚನೆ ಮಾಡ್ತಾ ನಿಂತಿದ್ದೀರಲ್ಲ? ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನೀವು ಆದಷ್ಟು ಬೇಗ ಮದುವೆ ಮಾಡ್ಬಿಡಿ ಆಯ್ತಾ? ಅಣ್ಣ, ಅಣ್ಣನಿಗೆ ಹೇಳ್ತೀನಿ ರೀ. ಅಣ್ಣ, ನಿನ್ನ ಹೆಂಡತಿ ತುಂಬಾ ಒಳ್ಳೆಯವಳು ನೋಡು, ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಅಯ್ಯೋ ಹುಚ್ಚ ಮುಂಡೆ ಹುಡುಗಿ, ಅಲ್ಲ ಇಷ್ಟೊತ್ಕೊಂಡ ನೀನ್ ಹಂಗೆ ನೀನ್ ಹಿಂಗೆ ಅಂತ ಯದ್ವಾ ತದ್ವಾ ಬೈತಾ ಬಿದ್ದಿದ್ಲು. ನೋಡಿದ್ರೆ ಇವಾಗ ಆ ನಿನ್ ಹೆಂಡತಿ ತುಂಬಾ ಒಳ್ಳೆಯವಳು ಅಂತಿದ್ದಾಳೆ. ಅಬ್ಬಬ್ಬಬ್ಬಾ, ತಿಪ್ಪೇಸ್ವಾಮಿ ಕಂಡ್ರೆ ಅಷ್ಟೊಂದು ಇಷ್ಟವಾ ಈ ಹೆಣ್ಣಿಗೆ? ಹಾ, ನಂಗಂತೂ ಗೊತ್ತಾಗ್ಲಿಲ್ವಲ್ಲ. ಆದ್ರೆ ಹಳೆ ಚೈತ್ರ ಆದ್ರೆ ನಾಗವಲ್ಲಿ ತರ ಬೈದ್ಗಿದ್ಬಿಟ್ರೆ ಮತ್ತೆ ತಿಪ್ಪೇಸ್ವಾಮಿಗೆ.
ಅಣ್ಣ, ನೀ ಹೇಳಣ್ಣ, ನನ್ಗೆ ಯಾವಾಗ ಮದುವೆ ಮಾಡ್ತೀಯಾ? ಯಾವಾಗ ನಾನು ತಿಪ್ಪೇಸ್ವಾಮಿ ಜೊತೆ ಇರ್ಬೋದು?
ಅಯ್ಯೋ, ನನ್ನ ತಂಗಿಯವನ್ಗೇನಾಗಿತ್ತು? ಅಲ್ಲ, ಅವನೇ ತಾನೇ ಮದುವೆ ಗಂಡು. ನೋಡಿದ್ರೆ ಒಪ್ಕೊಂಡಿರ್ಲಿಲ್ಲ. ಇವಾಗ ನೋಡಿದ್ರೆ ನಂಗೆ ತಿಪ್ಪೇಸ್ವಾಮಿನೇ ಬೇಕು ಅಂತ ಕೂತವಳೆ. ಯಾವಾಗ ಮದುವೆ ಅಂತಾನೂ ಆತ್ರದಲ್ಲಿ ಕೂತವಳಲ್ಲಪ್ಪ. ನಾನು ಏನಪ್ಪ ಹೇಳಿ ಇವಳಿಗೆ? ಏನು, ಮತ್ತೆ ತಿಪ್ಪೇಸ್ವಾಮಿ ಮದುವೆ ಮಾತುಕತೆ ನಡೀತಿದೆಯಲ್ಲ? ಅಲ್ಲ, ಈ ಹುಡುಗಿ ನೋಡಿದ್ರೆ ತಿಪ್ಪೇಸ್ವಾಮಿನ ಇಷ್ಟೊಂದು ಹಚ್ಕೊಂಡೈತಾ? ನೋಡಿದ್ರೆ ಅಯ್ಯಯ್ಯೋ, ನನಗೇನು ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ. ಗೌಡ್ರೆ, ಗೌಡ್ರೆ, ಏನಿದು ಗೌಡ್ರೆ? ಅಲ್ಲ, ಮನೆ ಹತ್ರ ಬಂದ್ಬಿಟ್ಟು ನಿಮ್ಮ ತಂಗಿಗೆ ನನಗೆ ಹಿಂಗೆ ಹಿಂಗೆ ಆಗೋಗೈತೆ ಅಂದ್ಬಿಟ್ಟು ಬೇಗ ಬರಕ್ಕೆ ಹೇಳಿದ್ರಿ. ನೋಡಿದ್ರೆ ಚೆನ್ನಾಗೈತಾರೆ.
ಬಂದ್ರ ಪುರೋಹಿತ್ರೆ, ಬನ್ನಿ ಬನ್ನಿ ಬನ್ನಿ. ನೋಡಿ, ಆ ಹುಡುಗಿ ಯಾವಾಗ ಹೆಂಗಾಗ್ತಾಳೆ ಏನು ಅಂತ ಒಂದು ಗೊತ್ತಾಯ್ತಲ್ಲ. ಇವಾಗ ಹೊಸ ಚೈತ್ರ, ಹೊಸ ಚೈತ್ರ. ಹಾ, ನಾಗವಲ್ಲಿ ಬಿಟ್ಟು ಹೋಗ್ಬಿಟ್ಟವಳೆ, ಇವಾಗ ಚೆನ್ನಾಗಿ ಅವಳೆ.
ಹಂಗಂತೀಯೇನಮ್ಮ? ಹಾಗಾದ್ರೆ ಇವಾಗ ಹುಷಾರಾಗಿದ್ದಾಳೆ?
ಹ್ಞೂ ಪುರೋಹಿತ್ರೆ, ಇವಾಗ ಹೊಸ ಚೈತ್ರನೇ ಆಗಿರೋದು. ತಿಪ್ಪೇಸ್ವಾಮಿನ ಸಾನೇ ಹಚ್ಕೊಂಬಿಟ್ಟಿರಂಗವಳೆ. ಅದಕ್ಕೆ ಯಾವಾಗ ಮದುವೆ ಮಾಡ್ಕೊಟ್ಟಿರಿ, ಬೇಗ ಯಾವಾಗ ಕಳ್ಸಿರಿ ಅವ್ರ ಮನೆಗೆ ಅಂತೆಲ್ಲ ಕೇಳ್ತಾವಳೆ. ನಮ್ಗೆ ದಿಗ್ಲು ಬಿದ್ದಂಗ ಆಗೋಗೈತೆ. ಅಣ್ಣ ಅಣ್ಣ, ಬಾರಣ ಬಾರಣ, ಈ ಚೈತ್ರ ಹಾಕೋನ್ ಅವಸ್ಥೆ ನೋಡಕ್ಕಾಗ್ತಾ ಇಲ್ಲ. ನೀನೇ ಬೇಕು ನೀನೇ ಬೇಕು ಅಂತ ಕೂತವಳೆ, ಬೇಗ ಬಾರಣ. ಆ ತಂಗ್ಯವ, ನಾನು ಮನೆ ತಗ ಬಂದ್ರೆ ಮತ್ತೆ ಅಲ್ಲಿ ಬೈದು ಬಿಡ್ತಾಳೆ ಅಂತ ಭಯ ಕಣವ, ನಾನು ಬರೋಕಿಲ್ಲಕವ. ಅಣ್ಣ, ದಿಟ ಹೇಳ್ತೀವಿ ನೀ ಕೇಳು. ನನ್ನ ಮೇಲೆ ಆಣೆ, ನಮ್ಮವ್ವನ ಮೇಲೆ ಆಣೆ, ನಮ್ಮ ಅಪ್ಪಯ್ಯನ ಮೇಲೆ ಆಣೆ, ದಿಟ ಅವಳು ನೀನೇ ಬೇಕು ಅಂತ ಕೂತವಳೆ. ಅವಾಗೇನೋ ಒಂಥರ ಹಳೆ ನೆನ್ಪು ಬಂದಂಗೆ ಆಗೋಗಿತ್ತು. ಅದಕ್ಕೆ ನೀನು ಒಂಚೂರು ಬೇಜಾರಾಗೋಯ್ತೇನೋ ನಿನಗೆ, ಹಂಗೆ ಬೈದ್ಬಿಟ್ಲು. ತಪ್ಪು ತಿಳ್ಕೊಬೇಡ ಕಣೋ. ಆದ್ರೂ ಒಂಥರ ಆಗುತ್ತಲ್ಲ ಕತ್ತ ಹಂಗ್ಯವ, ಮತ್ತೆ ಏನಾದರೂ ಬೈದ್ಗಿದ್ಬಿಟ್ರೆ ಅನ್ನೋ ಭಯ ಇರ್ತೈತಲ್ಲವ. ಏ, ನಾನು ಇವನೆಲ್ಲಣ್ಣ, ಬಾರಣ. ಈ ಕಿತ ಏನಾದ್ರೂ ಅವಳು ಬೈಲಿ, ಹಂಗೆ ಮಕ್ಕ ಸರ್ಸನೆ ಮಕ್ ಮೋತಿ ಎಲ್ಲ ಚುಚ್ಚಿಬಿಡ್ತೀನಿ, ಬಾರಣ. ಎಷ್ಟೊತ್ತು ಗಂಟೆ ಹೊಟ್ಟೆ ಉರ್ಸ್ಬಿಟ್ಲು, ನೀನೇ ಬೇಕು ನೀನೇ ಬೇಕು ಅಂತ. ಮತ್ತೆ ಅವಳೇನಾದ್ರೂ ನಿನ್ ಮೇಲೆ ಕ್ಯಾಣ ತೋರ್ಸೋದ್ರೆ ಏನಿಲ್ಲ, ಸರಿ ಸರಿಯಾಗಿ ಹೊಡೆದಾಕ್ಬಿಡ್ತೀನಿ, ಬಾರಣ. ಅಂದಾಗೆ ಇವ್ರು ಯಾರು? ಇವ್ರು ಏನಾಗ್ಬೇಕು ನಮಗೆ? ಇವ್ರು ಏನಾದ್ರೂ ತಿಪ್ಪೇಸ್ವಾಮಿಯ ಅಪ್ಪನ?
ಅಪ್ಪ ಅಲ್ಲಕವ, ಅಪ್ಪನ ಥರ. ಹಾಂ, ನಾನು ಅವನನ್ನ ಒಂಚೂರು ನೋಡ್ಕೊಳ್ಳೋದು ಮಾಡ್ಕೊಳ್ಳೋದು ಚಿಕ್ಕ ವಯಸ್ಸಿಂದ ಹಂಗಿದ್ದೆ ನೋಡು.
ಓಹೋ, ಹಾಗ? ನಿಜವಾದ ಅಪ್ಪನೇ ಏನಾಗಬೇಕಾಗಿಲ್ಲ ಬಿಡಿ. ಹಾ, ನೋಡ್ಕೊಳ್ಳೋದು ಮಾಡ್ಕೊಳ್ಳೋದು, ತಂದೆ ಪ್ರೀತಿ ತೋರಿಸಿದ್ರೆ ಅವರೇ ಅಪ್ಪ ಅಂದ್ರೆ ಏನು ತಪ್ಪಾಗಲ್ಲ.
ಅಬ್ಬಬ್ಬಬ್ಬ, ಏನು ಮುದ್ದು ಮುದ್ದಾಗಿ ಮಾತಾಡ್ತಾಳಪ್ಪ. ಆ ಏನೋ.
ಹಾಗಾದ್ರೆ ಪ್ಲೀಸ್ ನೀವು ತಿಪ್ಪೇಸ್ವಾಮಿ ಜೊತೆ ಮಾತಾಡಿ ನನ್ನನ್ನು ಬೇಗ ಮದುವೆ ಮಾಡ್ಕೊಳಕ್ಕೆ ಹೇಳಿ. ನನಗೆ ತಿಪ್ಪೇಸ್ವಾಮಿನ ಬಿಟ್ಟು ಇರೋಕ್ಕಾಗಲ್ಲ, ಅವ್ನು ಇಲ್ದೇ ತುಂಬ ಬೇಜಾರಾಗುತ್ತೆ. ಅಯ್ಯೋ ಹುಚ್ಚುಡುಗಿ, ಇಷ್ಟೊತ್ತು ಕಂಟ ಆ ಹುಡುಗನಿಗೆ ಚೆನ್ನಾಗಿ ಬೈದ್ಬಿಟ್ಟು ಇವಾಗ ಮದ್ವೆನ ಎಷ್ಟು ಮುಂದುವರೆದು ಬಿಟ್ಟಿದ್ದಾಳೆ. ಆ ಮದುವೆ ಮಾಡ್ಕೊಡು ಅಂತ ಎಲ್ಲ ಕೇಳ್ತಿದ್ದಾಳೆ. ಇಷ್ಟೊಂದು ಧೈರ್ಯ ಎಲ್ಲ ಬಂದ್ಬಿಡ್ತಾ ಇವಳಿಗೆ. ಏನಪ್ಪ ಶಿವನೇ, ಇವಳನ್ನ ಅರ್ಥ ಮಾಡ್ಕೊಳ್ಳೋದು ಚಾನೇ ಕಷ್ಟ ಅನ್ಸ್ತೈತೆ, ಒಂದು ಗೊತ್ತಾಯ್ತಲ್ಲ. ಏನಪ್ಪ, ಈ ತಿಪ್ಪೇಸ್ವಾಮಿ ಅಣ್ಣನ ಇವಳೇ ಕಾಪಾಡ್ತದ್ದೋ ಅಥವಾ ದೇವರೇ ಕಾಪಾಡುತ್ತೋ ಒಂದು ಗೊತ್ತಿಲ್ಲ.
ಮುಖ ತಿಪ್ಪೇಸ್ವಾಮಿ, ಯಾವಾಗಪ್ಪ ಬಂದೆ?
ಓ, ಅವನನ್ನು ಬಂದ? ತಿಪ್ಪೇಸ್ವಾಮಿ, ಯಾವಾಗ ಬಂದೆ? ಹಾ, ನೀನು ಬಂದಿರೋದೇ ನನ್ಗೆ ಗೊತ್ತಾಗಿಲ್ಲ ನೋಡು. ನೋಡು, ಯಾಕೆ ನನ್ನನ್ನು ಬಿಟ್ಟು ಹೋಗ್ಬಿಟ್ಟೆ ನೀನು? ನನ್ನಿಂದ ಏನಾದರೂ ತಪ್ಪಾಯ್ತಾ? ನನಗೆ ಏನೂ ಗೊತ್ತಾಗಿಲ್ಲ. ಇವ್ರು ಏನೇನೋ ಹೇಳಿದ್ರು, ಆ ಥರ ಏನಾದರೂ ನಾನು ನೀನು ತಪ್ಪು ಮಾಡಿದರೆ I am really really sorry ಗೊತ್ತಾ?
ವೆಂಕಟರಮಣ ಪಾದ ಅರವಿಂದ ಗೋವಿಂದೋ ಗೋವಿಂದ. ಈ ತಿಪ್ಪೇಸ್ವಾಮಿನ ಆ ವೆಂಕಟರಮಣನೇ ಕಾಪಾಡಬೇಕು ಗೋವಿಂದೋ ಗೋವಿಂದ. ಈ ಚೈತ್ರನ್ಗೆ ಹಳೆ ಬುದ್ಧಿ ಬರಬಾರ್ದು ಗೋವಿಂದ ಗೋವಿಂದ. ನೋಡು ಅಣ್ಣ, ನಮ್ಮಿಬ್ರು ಮದುವೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅಂತೂ ತುಂಬ ಒಳ್ಳೆಯವಳು, ಮದುವೆ ಮಾಡಿಸ್ತಾಳಂತೆ ನನಗೂ ನಿನ್ಗೂ.
ಅಯ್ಯೋ ಪಾಪ, ಏನ್ ಮಾಡಕತ್ತಾನ ಏನೋ ಒಂದು ಗೊತ್ತಾಯ್ತಲ್ಲ ಈಗ ಅವನಿಗೆ.
ತಿಪ್ಪೇಸ್ವಾಮಿ, ಏನೋ ಒಂಥರ ನಾಚಿಕೆ ಆಗ್ತಾ ಇದಪ್ಪ. ನೀನು ನನ್ನನ್ನು ಮದುವೆ ಆಗ್ತೀಯಾ? ಅವ್ವವ್ವವ್ವವ್ವ, ನ್ಯಾರವಾಗಿ ಕೇಳ್ಬಿಟ್ಲು ಅಮ್ಮ. ಅಪ್ಪಯ್ಯ ಅಪ್ಪಯ್ಯ, ಏನ ನೀನು ಒಳ್ಳೆ ಚಿಕ್ಕ ಮಕ್ಳ ಥರ ಅವರು ಅಪ್ಪಯ್ಯ ಅಪ್ಪಯ್ಯ ಅಂತ ಕೇಳ್ತಿದ್ಯಾ? ನಾನು ನಿನ್ನನ್ನು ಡೈರೆಕ್ಟಾಗೆ ಕೇಳ್ತಾ ಇದ್ದೀನಿ, ನೀನು ಹೇಳು. ಹಾಂ, ನಾನು ಕಂಡ್ರೆ ನಿನ್ಗೆ ಇಷ್ಟನಾ? ನನಗಂತೂ ನೀನು ತುಂಬ ಇಷ್ಟ ಆಗಿದ್ಯಾ.
ಮಗ ತಿಪ್ಪೇಸ್ವಾಮಿ, ಅಯ್ಯೋ ದೇವ್ರೇ, ಈ ಹುಡುಗಿ ನೋಡಿದ್ರೆ ಇಷ್ಟೊಂದು ಹಚ್ಕೊಂಡು ಕೂತದೆ. ಅಕಸ್ಮಾತ್ ಏನಾದರೂ ನಾನು ಇವಾಗ ಮದುವೆ ಮಾಡಿಸಿಲ್ಲ ಅಂದರೆ ಮತ್ತೆ ಏನಾದ್ರೂ ಹಳೆ ಹುಡುಗಿ ಥರ ಆಗೋದ್ರೆ ತುಂಬ ಸಾನೆ ಕಷ್ಟ ಆಯ್ತೈತೆ. ಮತ್ತೆ ಇವಳಿಗೆ ಏನಾರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದಕ್ಕೆ ನಾವೇ ಹೊಣೆ ಆಗ್ಬಿಡ್ತೀವಿ. ಇಲ್ಲಿಲ್ಲ, ಹ್ಞೂ ಅಂತ ಹೇಳ್ಬೇಕು, ಒಪ್ಕೊ ಅಂತಲೂ ಹೇಳ್ಬೇಕು.
ಅದು ಅಪ್ಪಯ್ಯ ಅಪ್ಪಯ್ಯ, ಏನು ಒಳ್ಳೆ ಅಂಗಡಿಲಿ ಚಾಕ್ಲೇಟ್ ತಗೊಡು ಅಪ್ಪಯ್ಯ, ಅದನ್ನ ತಗೊಡು ಅಪ್ಪಯ್ಯ ಅಂತ ಅನ್ನೋ ಥರ ಕೇಳ್ತಿದ್ಯಾ? ಅದೆಲ್ಲ ನಮ್ಮ ಅಣ್ಣನ ಕಾಲಕ್ಕೆ ಮುಗ್ದೋಯ್ತು. ಇವಾಗ ಏನಿದ್ರು ನನ್ನ ಕಾಲ. ಇವಾಗ ಹೇಳು ಹೇಳು, ನೀನು ಡೈರೆಕ್ಟಾಗಿ ಹೇಳು, ನನ್ನನ್ನು ಇಷ್ಟಪಡ್ತೀಯಾ, ಮದುವೆ ಆಗ್ತೀಯಾ?
ಆಗ್ತಾನೆ ತಗೊಳವ, ನಿನ್ಗೋಸ್ಕರನೇ ಹುಟ್ಟಿರೋ ಜೀವ ಇದು, ಮದುವೆ ಆಗ್ದಾನೆ ಇರ್ತಾನ? ನೀನು ನೋಡಿದ್ರೆ ಇಷ್ಟೊಂದು ಸಾನೇ ಇಷ್ಟಪಡ್ತಿದ್ಯಾ, ಮದುವೆ ಮಾಡ್ಬಿಡದೀಯಾ, ವಾಲ್ಗ ಊದ್ಸ್ಬಿಡದೀಯಾ?
ಅಪ್ಪಯ್ಯ ಏನು ಹೇಳ್ತಿದ್ಯಾ?
ಹೌದು ಹೌದು ಪುರೋಹಿತ್ರೆ, ನೀವು ಹೇಳ್ತಿರೋದು ದಿಟ್ವೆಯ. ಹಾಂ, ಇವಾಗ ಏನೋ ಒಂಥರ ನೆಮ್ಮದಿ ಅನಿಸ್ತೈತೆ ನೋಡಿ. ಏನೇನೋ ಆಗೋಗಿತ್ತು. ನನ್ನ ತಂಗಿ ಅವನೇ ಇಷ್ಟೊಂದು ಇಷ್ಟಪಟ್ಟು ಕೇಳ್ತಾ ಇದ್ದಾಳೆ. ತಿಪ್ಪೇಸ್ವಾಮಿ, ಮಾತು ಕೊಟ್ಟಿದ್ಯಪ್ಪ, ಮರಿಬೇಡ. ಹಾಂ, ಮದುವೆ ಮಾಡ್ಕೋತೀನಿ ಅಂತಲೇ ಹೇಳಿದ್ಯಾ.
ಏನಣ್ಣಯ್ಯ ಹೇಳ್ತಿದ್ಯಾ? ತಿಪ್ಪೇಸ್ವಾಮಿ ನಾನು ಕೇಳೋದಕ್ಕಿಂತ ಮುಂಚೆ ನಿನ್ನ ಹತ್ರ ಬಂದು ನನ್ನನ್ನು ಮದುವೆ ಮಾಡ್ಕೊಡು ಅಂತ ಕೇಳಿದ್ದಾ?
ಓ, ಇಲ್ಲ ಕಣವ, ನಾವೇ ಅವನು ತುಂಬ ಒಳ್ಳೆಯವನಲ್ವಾ, ನೀನು ಕೊಟ್ಟು ಮದುವೆ ಮಾಡಿಸುವ ಅಂತ ಆಸೆಯಿಂದಿದ್ದು ಆಟೆಯ.
ಹೌದಾ ಅಣ್ಣಯ್ಯ, ನೀನು ತುಂಬ ಒಳ್ಳೆಯವನು ಅಣ್ಣಯ್ಯ. ನನ್ನ ಆಸೆ ಎಷ್ಟು ಬೇಗ ನಿನ್ಗೆ ಗೊತ್ತಾಗ್ಬಿಡ್ತು. ಮಕ ಗೊತ್ತಾಯ್ತು. ನಿನ್ನ ಹಳೆ ನಾಗವಲ್ಲಿ ರೂಪ ಈಚೆಗೆ ಬತ್ತು ಅಂದರೆ ನಮ್ಮನ್ನ ಗುಂಡಿ ತೋಡಿ ನಮ್ಮನ್ನೇ ಅಡ್ಡಡ್ಡ ಉದ್ದುದ್ದ ಮನಗಿಸ್ಬಿಡ್ತೀಯ. ಸದ್ಯಕ್ಕಂತ ಅವಳು ಈಚೆ ಬರದೇ ಬೇಡ. ನಿನ್ನ ಜೀವನದಲ್ಲಿ ಮತ್ತೆ ಅಂತ ನಾಗವಲ್ಲಿ ನಾನು ನೋಡಕ್ಕೂ ಇಷ್ಟಪಡಲ್ಲ.
ಗೌಡ್ರೆ, ಹಾಂ ನೋಡಿ, ನಿಮ್ಮ ತಂಗಿ ಜೀವನನೇ ಸರಿ ಹೋಯ್ತು. ನೀವೇನು ಹೆದ್ರಿಕೋಬೇಡಿ ಗೌಡ್ರೆ, ನಾನು ಇವನಲ್ಲ, ನಾನು ಮುಂದೆ ಏನೇನು ಮಾಡಬೇಕು, ಎತ್ ಮಾಡಬೇಕು ಅಂತ ಹೇಳ್ತೀನಿ. ನೀವೇನು ತಲೆ ಕೆಡ್ಸ್ಕೋಬೇಡಿ ಆಯಿತಾ? ಮುಂದೆ ಯಾವ ದಿನ ಒಳ್ಳೇದೈತೆ ಅಂತ ನೋಡಿಬಿಟ್ಟು ಬಿರ್ಬಿರ್ನೆ ಇದು ಹೂ ಮುಚ್ಚ ಶಾಸ್ತ್ರ ಅದು ನೋಡ್ಕೊಂಬಿಟ್ಟು ಒಂದು ಮಾತುಕತೆಗೆ ಅಂತ ಕೂರ್ಸೋಣ ಹೇಳಿ. ಕೂರ್ಸ್ಬಿಟ್ಟೊತ್ತಿಗೆ ಒಳ್ಳೆ ದಿನ ನೋಡ್ಬಿಟ್ಟು ಮದುವೆ ಮಾಡಿಬಿಡೋಣ.
ಹೌದೌದು ಪುರೋಹಿತ್ರೆ, ಮೊದಲು ಆ ಕೆಲಸ ಮಾಡೋಣ. ಯಾವುದಾದ್ರೂ ಸರಿ ಒಳ್ಳೆ ಡೇಟ್ ನೋಡ್ಬಿಟ್ಟು ಮುಂದಿನ ತಿಂಗಳಾಗ ನೋಡ್ಬಿಟ್ಟು ಹೇಳ್ಬಿಡಿ. ಬಿರ್ನೆ ವಾಲ್ಗ ಊಸ್ಬಿಡದ ಪಿ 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 ಡುಮ್ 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 ಅಂತ ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.